ಇವತ್ತು ಇಂಥ ಒಂದು ತುಂಬಿದ ಸಭೆಯಲ್ಲಿ, ಇಂಥ ಒಂದು ಕಾರ್ಯಕರ್ತರ ಇವತ್ತು ಹಬ್ಬದ ಈ ಚುನಾವಣಾ ಸಂದರ್ಭದಲ್ಲಿ ನಾನು ಅತ್ಯಂತ ಪ್ರೀತಿ ಮಾಡುವ ನಾಯಕನನ್ನು ನಾನು ಮಿಸ್ ಮಾಡ್ತಾ ಇದ್ದೇನೆ. ವಸಂತ್ ಬಂಗೇರರವರು ಈ ವೇದಿಕೆಯಲ್ಲಿ ಇರಬೇಕಾಗಿತ್ತು. ವಸಂತ್ ಬಂಗೇರರವರು ಅನಾರೋಗ್ಯದಿಂದ ಬಳಲ್ತಿದ್ದಾರೆ. ನಾನು ಅವರ ಸಾಧನೆ, ಅವರು ಕೊಟ್ಟಿರುವಂಥ ಸೇವೆ, ಬಡ ಜನರಿಗೆ ಅವರಿದ್ದಂಥ ಪ್ರೀತಿಯನ್ನು ನಾವು ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಎಲ್ಲ ಕಾರ್ಯಕರ್ತರಲ್ಲಿ ನಾನೊಂದು ಸವಿನಯ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ನೀವೆಲ್ಲ ದೇವರಲ್ಲಿ ನಂಬಿಕೆ ಇಟ್ಟಂಥವ್ರು, ನೀವೆಲ್ಲ ಆಸ್ತಿಕರು. ನೀವು ಚರ್ಚ್ಗೆ ಹೋಗಿ, ಮಸೀದಿಗೆ ಹೋಗಿ, ದೇವಸ್ಥಾನಕ್ಕೆ ಹೋಗಿ, ನೀವು ದೈವಸ್ಥಾನಕ್ಕೆ ಹೋಗಿ ಒಂದು ಬಾರಿ ಪ್ರತಿದಿನ ನಿಮ್ಮ ಆ ಒಂದು ಪೂಜಾ ಕೈಂಕರ್ಯದಲ್ಲಿ ವಸಂತ ಬಂಗೇರರವರ ನೆನಪಿನಲ್ಲಿ ಒಂದು ಕೈ ಮುಗಿದು ಆದಷ್ಟು ಬೇಗ ಆದಷ್ಟು ಬೇಗ ನಮ್ಮ ನಾಯಕರನ್ನ ನಮಗೆ ಹಿಂದಿರುಗಿಸ್ಕೊಡು ದೇವರೇ, ಆದಷ್ಟು ಬೇಗ ಅವರು ಬರಲಿ, ಈ ಚುನಾವಣೆಯಲ್ಲಿ ಅವರು ಭಾಗವಹಿಸಲಿ, ಈ ಚುನಾವಣೆಯಲ್ಲಿ ಪದ್ಮರಾಜ್ಗೆ ಆಶೀರ್ವಾದ ಮಾಡಲಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಒಂದು ಬಾರಿ ಅವರಿಗೊಂದು ದೇವರಿಗೆ ದೀಪ ಹಚ್ಚಿ ನಾವೆಲ್ಲರೂ ಅವರ ಅವರ ಬಗ್ಗೆ ಒಂದು ಪ್ರಾರ್ಥನೆ ಮಾಡೋಣ. ಅವರಿಗೆ ಆ ಆಸ್ಪತ್ರೆಯಿಂದ ಹೊರಬರುವಂಥ ಶಕ್ತಿಯ ದೇವರು ಕೊಡಲಿ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.